ಇದು ಯಾವುದೇ ವ್ಯವಸ್ಥೆಗಳಿಲ್ಲದಂತ ಸಮಯ, ಇದಕ್ಕಿಂತ ಒಳಗಿನ ಪ್ರದೇಶದಲ್ಲಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ರು, ಹೌದಲ್ಲ? ಆಗ ಬಡ ಮಾಸ್ಟರ್ ಅಂತ 100 ರೂಪಾಯಿ ಸಂಬಳದಲ್ಲಿದ್ರು. ಮುಳಿಯೂರಿನಲ್ಲಿ ಕೆಲಸ ಮಾಡಿದವರು, ಹಿರಿಯರು ಕಟ್ಟಿದಂತ ಶಾಲೆಗಳು. ಈಗ ಎಲ್ಲಾ ವ್ಯವಸ್ಥೆಗಳಿದ್ರು ಇಲ್ಲಿ ಕಾಂಕ್ರೀಟ್ ಕಾಂಕ್ರೀಟ್ ಇದೆ.
ಅದೇ ಮುಳಿಯುಳಿನ ಶಾಲೆ ಒಂದು ಟೈಮಲ್ಲಿ ಉದ್ಭವ ಆಗಿತ್ತು ಇಲ್ಲಿಗೆ ಫಸ್ಟಿಗೆ.
ಅವ್ರು 15 ವರ್ಷ ಇಲ್ಲಿ ನಿರ್ವಹಿಸ್ಲಿಲ್ವಾ?
ರಸ್ತೆಯಿಂದ 1 ಕಿಲೋಮೀಟರ್ ಇರುವಂತದ್ದು.
ಸರ್, ನಾವಿಲ್ಲೇ ಕಲಿತ ವಿದ್ಯಾರ್ಥಿಗಳು. ನಾವಿಲ್ಲಿ ಕಲಿಯುವ ಸಮಯದಲ್ಲಿ ಗೀತಾ ಮೇಡಮ್ ಅಂತ ಹೇಳಿದ್ರು.
ಅವರು 15 ವರ್ಷ ಇಲ್ಲಿದ್ರು.
ಅವರು ಮಂಗಳೂರಿನ ಬಂದು ಇಲ್ಲಿಗೆ 8:30ಗೆ ಬಸ್ಸಿನಲ್ಲಿ ಬಂದು ಅಲ್ಲಿಂದ ನಡ್ಕೊಂಡು ಬಂದು ನಮಗೆ ಪಾಠ ಮಾಡ್ತಿದ್ರು. ಉನ್ನತ ಶಿಕ್ಷಣವನ್ನು ನೀಡ್ತಿದ್ರು 5ನೇ ತರಗತಿಯವರೆಗೆ. ಇಲ್ಲಿ ಇವಾಗ ಒಂದು ಕಾಯಂ ಶಿಕ್ಷಕರೇ ಇಲ್ಲ.
ಅವ್ರ ಹತ್ರ ಅವಾಗ ಗಾಡಿ ಸಿರ್ಲಿಲ್ಲ ಬರುವಾಗ, ಅವರು ಪರಣೆಯಿಂದ ನಡ್ಕೊಂಡು ಬರ್ತಿದ್ರು.
ಅದು ಕಾಯಂ ಶಿಕ್ಷಕರಿದ್ದವರು ಇಲ್ಲಿಂದ ಹೋಗುವಾಗ ಒಂದು ಮಾಹಿತಿಯನ್ನು ಊರವರಿಗೆ ನೀಡಲಿಲ್ಲ. ಅದರ ಬಗ್ಗೆ ನೀವೇನು ಹೇಳ್ತೀರಾ?
ಒಂದು ಮೀಟಿಂಗ್ ಇದ್ರೆ SDM ಸರ್ಗೆ ಹೇಳಲಿಕ್ಕಿಲ್ಲ. ಮೊದಲು ಇಲ್ಲಿಗೆ ಮೇಡಮ್ ಇದ್ರಲ್ಲ, ಗೀತಾ ಮೇಡಮ್, ಅವ್ರ ಹತ್ರ ಬರಬೇಕಾದ್ರೆ ಗಾಡಿ ಇರಲಿಲ್ಲ, ನಡ್ಕೊಂಡು ಬರ್ತಿದ್ರು.
ಅವ್ರಿಗೆ ಮುಂಡೆ ಇತ್ತು.
ಇವ್ರ ಹತ್ರ ಗಾಡಿ ಇದೆ, ಇಲ್ಲಿ ರೂಮಿನ ವ್ಯವಸ್ಥೆ ಸಹ ಮಾಡಿದೆ, ಆದ್ರೆ ಇವರು ಇಲ್ಲಿ ಇರುವುದಿಲ್ಲ. ವಾರದಲ್ಲಿ 3 ದಿವಸ ಬರ್ತಾರೆ, ಮನೆಗೆ ಹೋಗ್ಲಿಕ್ಕೆ ಉಂಟು, ಊರಿಗೆ ಹೋಗ್ಲಿಕ್ಕೆ ಉಂಟು, ಇಲ್ಲಿಂದ ಬೇರೆ ಕಡೆಗೆ ಅವರ ಅಂತರ್ರಾಜ್ಯಕ್ಕೆ ತಕೊಂಡು ಹೋಗಿದ್ದಾರೆ.
ಶುಕ್ರವಾರ ಶುಕ್ರವಾರ ಮಧ್ಯಾಹ್ನ ಮೇಲೆ
ಸರ್, ಅವರೊಂದು ಮುಖ್ಯ
ನೀವು ಹೇಳ್ತೀರಿ ಇವಾಗ
ಹೋದರೆ ಶನಿ.
ಶಿಕ್ಷಕರಾಗಿ ಒಂದು ಊರವರಿಗೆ ಮಾಹಿತಿ ನೀಡಬೇಕಿತ್ತಲ್ವಾ?
ಒಂದು ಶಾಲೆ ಮುಚ್ಚಬಾರ್ದು ಅಂತ ಹೇಳ್ತೀರಿ.
ನಾನೀಗ ಹೋಗ್ತಿದ್ದೇನೆ, ನಂಗೆ ಈ ರೀತಿಯಾದಂತಹ ಸಮಸ್ಯೆ ಉಂಟಾಗ್ತಿದೆ, ಯಾವುದೇ ಒಂದು ಮಾಹಿತಿಯನ್ನು ಕೂಡ ನೀಡಲಿಲ್ಲ.
ಬೆಳಿಗ್ಗೆ ಬರುವಾಗ 11 ಗಂಟೆ, ಬೆಳಿಗ್ಗೆ ಬರುವಾಗ 11 ಗಂಟೆ ಹೋಗು, ಮಧ್ಯಾಹ್ನ ಊಟ ಮಾಡಿ ಹೋಗುದೇ.
ಇಲ್ಲಿಂದ ಊರವರು ಕಾಲ್ ಮಾಡಿದ ತಕ್ಷಣ ಅವರು ವಿರೋಧವಾಗಿ ಏನೆಲ್ಲ ಮಾತಾಡ್ತಿದ್ದಾರೆ. ಒಂದು ಮುಖ್ಯ ಶಿಕ್ಷಕರಾಗಿ ಆ ರೀತಿ ಮಾಡೋದು ಸರಿಯಾ? ನಿಮ್ಮ ಅಧಿಕಾರಿಗಳಾಗಿ ನೀವು ಅದರ ಬಗ್ಗೆ ಯಾವ ಕ್ರಮವನ್ನು ಕೈಗೊಳ್ತಿದ್ದೀರಾ?